ಇವಾಗ ಈ ಸೀರೆಗೆ ಫಾಲ್ ಯಾವ ರೀತಿ ಹಾಕೋದು ಅಂತ ನೋಡೋಣ. ಮೊದಲಿಗೆ ನಾನು ಫಾಲ್ ತೊಗೊಂಡಿದ್ದೀನಿ. ಇದು ಬಂದು ರೆಡಿಮೇಡ್ ಫಾಲು. ಇದು ಯಾವುದೇ ರೀತಿ ಸಿಂಕ್ ಮಾಡೋ ಅವಶ್ಯಕತೆ ಇರಲ್ಲ, ಆಲ್ರೆಡಿ ಸಿಂಕ್ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ರೆಡಿ ಟು ಯೂಸ್ ಅಂತ ಬರೆದಿದೆ. ಈ ರೀತಿ ಇರಬೇಕು. ಮೊದಲಾಗಿದ್ದರೆ ನಾವು ಈ ಥರ ಫಾಲ್ನ ತೊಗೊಂಡು ನೀರಿಗಜ್ಜಿ ಒಣಗಾಕಿ ಆಮೇಲೆ ಆ ನಂತರ ನಾವು ಸ್ಟಿಚ್ ಮಾಡಬೇಕಾಗಿತ್ತು ಸ್ಯಾರಿಗಳಿಗೆ. ಬಟ್ ಇವಾಗ ಆ ರೀತಿ ಎಲ್ಲ ಏನೂ ರಿಸ್ಕ್ ಇರಲ್ಲ, ಡೈರೆಕ್ಟ್ ನಾವು ಅಂಗಡಿಯಿಂದ ತಂದು ಯೂಸ್ ಮಾಡ್ಕೊಬೋದು. ಇವಾಗ ಈ ಫಾಲ್ನ ಅಟ್ಯಾಚ್ ಮಾಡೋಣ. ಮೊದಲಿಗೆ
ನೋಡಿ, ಈ ರೀತಿ ಎರಡು ಗೇಣನ್ನ ಬಿಟ್ಕೊಂಡು ಮುಂದೆಗಡೆ ಸ್ವಲ್ಪ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ತುದಿಲೇನೆ ನಾವು ಆದಷ್ಟು ತುದಿಲೇನೆ ಸ್ಟಿಚ್ ಹಾಕ್ಕೊಂಡು ಬರಬೇಕಾಗತ್ತೆ.
ಆದಷ್ಟು ಬಿಗಿನರ್ಸ್ಗಳು ಈ ಕಾಟನ್ ಸ್ಯಾರಿ ಮತ್ತು ಬಾರ್ಡರ್ ಇರೋವಂಥ ಸ್ಯಾರಿಗಳನ್ನ ತಗೊಂಡು ನೀವು ಫಸ್ಟು ಫಾಲ್ ಹಾಕೋದನ್ನು ಕಲ್ತ್ಕೊಳ್ಳಿ. ಯಾಕೆ ಅಂದರೆ ಸಿಲ್ಕ್ ಸ್ಯಾರಿ ನಿಮಗೆ ಫಾಲ್ ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ನಿಮಗೆ ಸ್ಟಾರ್ಟಿಂಗು ಅದು ಜರ್ಗಾಡೋ ಚಾನ್ಸಸ್ ಇರುತ್ತೆ, ಮತ್ತು ಸಿಲ್ಕ್ ಸ್ಯಾರಿಗಳೇನಾಗುತ್ತೆ ಎಕ್ಸ್ಪ್ಯಾಂಡ್ ಆಗೋ ಚಾನ್ಸಸ್ ಇರುತ್ತೆ ನಾವು ಫಾಲ್ ಹಾಕಬೇಕಾದ್ರೆ. ಸೊ ಆದಷ್ಟು ಬಿಗಿನರ್ಸ್ ಬಂದು ಬಾರ್ಡರ್ ಇರೋವಂಥ ಸ್ಯಾರಿನೇ ಪ್ರಿಫರ್ ಮಾಡಿ ತೊಗೊಳ್ಳಿ. ಇಲ್ಲ ಅಂತ ಅಂದರೆ ಯಾವುದಾದ್ರೂ ಕಾಟನ್ ಸ್ಯಾರಿಗಳಿಗೆ ನೀವು ಫಸ್ಟು ಫಾಲ್ ಹಾಕೋದನ್ನು ಕಲೀರಿ. ಅದನ್ನು ನೀವು ಪರ್ಫೆಕ್ಟಾಗಿ ಕಲಿತ ನಂತರನೇ ಸಿಲ್ಕ್ ಸ್ಯಾರಿ ಮೇಲೆ ನೀವು ಫಾಲ್ ಹಾಕೋದನ್ನು ಕಲ್ತ್ಕೊಬೋದು. ಈ ಸಿಲ್ಕ್ ಸ್ಯಾರಿಗಳಿಗೆ ನಾವು ಫಾಲ್ ಹಾಕಬೇಕಾದ್ರೆ ಅಲ್ಲಲ್ಲಿ ನಾವು ಈ ರೀತಿ ಸಣ್ಣದಾಗಿ ಫಿಲ್ಟರ್ನ ಇಟ್ಕೊಬೇಕು. ಕೆಳಗಡೆ ಹಂಚಿರುತ್ತಲ್ವ, ಆ ಹಂಚ್ ಹತ್ರ ನಾವು ಅಲ್ಲಲ್ಲಿ ಒಂದು ಸಣ್ಣ ಸಣ್ಣದಾಗಿ ಫಿಲ್ಟರ್ನ ಇಟ್ಕೊಬೇಕಾಗತ್ತೆ.
ಮತ್ತು ಫಾಲ್ ಹಾಕಬೇಕಾದ್ರೆ ನೋಡಿ, ಅಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ರೀತಿ ಅದು ರಿಂಕಲ್ಸ್ ಬಂದಿರುತ್ತೆ. ಯಾಕಂದರೆ ಅವರು ಫಾಲ್ನಲ್ಲಿ ದೊಡ್ಡ ಸ್ಟಿಚ್ ಹಾಕಿರ್ತಾರೆ, ಸಣ್ಣ ಸ್ಟಿಚ್ ಹಾಕಿರೋದಿಲ್ಲ. ದೊಡ್ಡ ಸ್ಟಿಚ್ ಹಾಕಿರೋದ್ರಿಂದ ಏನಾಗುತ್ತೆ, ಆ ರಿಂಕಲ್ಸ್ ಅನ್ನೋದು ಬಂದಿರುತ್ತೆ. ಅದನ್ನೆಲ್ಲ ನಾವು ಒಂದು ಸೈಡ್ಗೆ ಪುಷ್ ಮಾಡ್ಕೊತಾ ಹೋಗಿ ಅದನ್ನು ಆಚೆಗೆ ಬಿಟ್ಬಿಡಬೇಕಾಗತ್ತೆ. ಇಲ್ಲ ಅಂತ ಅಂದರೆ ನಾವು ಅದ್ರ ಮೇಲೇ ಸ್ಟಿಚ್ ಹಾಕಿಬಿಟ್ರೆ ಫಾಲು ರಿಂಕಲ್ಸ್ ಇರುತ್ತೆ. ಆ ರಿಂಕಲ್ಸ್ ಇರೋ ಅಂಥ ಫಾಲ್ನ ನಾವು ಸ್ಯಾರಿಗೆ ಹಾಕಿದಾಗ ಸ್ಯಾರಿಯಲ್ಲೂ ಸಹ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಎರಡು ಟಿಪ್ಸ್ನ ನಾವು ಮಿಸ್ ಮಾಡದೆ ಫಾಲೋ ಮಾಡಬೇಕು ಫಾಲ್ಸ್ ಹಾಕಬೇಕಾದ್ರೆ. ಮೊದಲನೇದು, ಈ ರೀತಿ ರಿಂಕಲ್ಸ್ ಏನಾದರೂ ಇದ್ದರೆ ಅದನ್ನೆಲ್ಲ ಆಚೆ ತೆಗೆದು ಬಿಟ್ಬಿಡಬೇಕು, ರಿಂಕಲ್ಸ್ನೆಲ್ಲ ಸೈಡ್ಗೆ ಎಳ್ಕೊಂಡು. ಆ ನಂತರ ಸಿಲ್ಕ್ ಸ್ಯಾರಿಗೆ, ಎಕ್ಸ್ಪೆಷಲಿ ಸಿಲ್ಕ್ ಸ್ಯಾರಿಗೆ ನಾವು ಫಾಲ್ನ ಹಾಕಬೇಕಾದ್ರೆ ಈ ರೀತಿ ಮಧ್ಯ ಮಧ್ಯದಲ್ಲಿ ಸಣ್ಣ ಸಣ್ಣದಕ್ಕೆ ಒಂದು ಫಿಲ್ಟರ್ನ ಇಟ್ಕೊಂಡು ಸ್ಟಿಚ್ ಹಾಕಬೇಕಾಗತ್ತೆ. ಯಾಕಂದರೆ ಕೆಳಗಡೆ ಹಂಚಿರುತ್ತೆ, ಫಿಲ್ಟರ್ನ ಇಟ್ಕೊಂಡು ನಾವು ಫಾಲ್ ಹಾಕ್ತೀವಿ. ಮೇಲ್ಗಡೆ ಅದು ಸಿಲ್ಕ್ ಆಗಿರೋದ್ರಿಂದ ನಾವು ಮೇಲ್ಗಡೆ ಅದನ್ನು ಟರ್ನ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾದ್ರೆ ಅವಾಗ ಏನಾಗುತ್ತೆ, ಅದು ಸೀರೆ ಎಕ್ಸ್ಪ್ಯಾಂಡ್ ಆಗುತ್ತೆ ಅಲ್ವಾ. ಆವಾಗ ಏನಾಗುತ್ತೆ, ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ನಿಮಗೆ ಈ ಥರ ಫಿಲ್ಟರ್ನ ಹಿಡಿದು ಸ್ಟಿಚ್ ಹಾಕಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಕೊನೆಯಲ್ಲಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಒಂದ್ಸಲಿ ಈ ಟಿಪ್ಸ್ನ ಫಾಲೋ ಮಾಡಿ ಸ್ಟಿಚ್ನ ಫಾಲ್ನ ಹಾಕ್ಕೊಳ್ಳಿ. ಆವಾಗ ನಿಮ್ಮದು ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೇ ನಿಮಗೆ ಫಾಲ್ನ ಆರಾಮಾಗಿ ಒಂದೇ ಸಲಿಗೆ ವಿತೌಟ್ ರಿಂಕಲ್ಸ್ ನೀವು ಫಾಲ್ನ ಹಾಕೊಬೋದು. ಈ ರೀತಿ ನಾವು ಕಂಪ್ಲೀಟಾಗಿ ಒಂದು ಸೈಡ್ ಸ್ಟಿಚ್ ಹಾಕಿದ್ಮೇಲೆ ಅದನ್ನು ನಿಧಾನಕ್ಕೆ ಟರ್ನ್ ಮಾಡಿಕೊಂಡು ಅದು ಏನಿದೆ ಬಾಕ್ಸ್ ಥರ ಹಂಗೆ ಸ್ಟಿಚ್ ಹಾಕ್ಕೊಂಡು ಇವಾಗ ಕಂಪ್ಲೀಟ್ ಎಲ್ಲ ಸ್ಯಾರಿಗಳನ್ನೂ ನಾನು ಮಿಷಿನ್ ಮಧ್ಯಭಾಗದಲ್ಲಿ ಬಿಟ್ಕೊತೀನಿ. ಮಿಷಿನ್ ಮಧ್ಯಭಾಗದಲ್ಲಿ ಹಾಕ್ಕೊಂಡು ಈ ರೀತಿ ಮೇಲ್ಗಡೆ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಕೆಲವರು ಏನು ಮಾಡ್ತಾರೆ, ನಾವು ಫಸ್ಟ್ ಟೈಮ್ ಯಾವ ರೀತಿ ಹಾಕಿದ್ವಿ, ಎಲ್ಲ ಸ್ಯಾರಿಗಳು ನಮ್ಮ ಲೆಫ್ಟ್ ಭಾಗದಲ್ಲಿ ಇತ್ತಲ್ವಾ, ಆ ರೀತಿಯೇ ಇಟ್ಕೊಂಡು ರಿವರ್ಸಲ್ಲಿ ಹಾಕ್ಕೊಂಡು ಬರ್ತಾರೆ. ಅಂದರೆ ಸ್ಟಾರ್ಟಿಂಗ್ ಹೇಗೆ ನಾವು ಎರಡು ಗೇಣನ್ನ ಬಿಟ್ಟು ಹಾಕ್ಕೊಂಬಂದ್ವಿ ಅಲ್ಲ, ಅದೇ ಪ್ರೊಸೀಜರಲ್ಲೇ ಅದ್ರ ಮೇಲ್ಗಡೆ ಹಾಕ್ಕೊಂಬರ್ತಾರೆ. ಸ್ಟಾರ್ಟಿಂಗ್ ಕಲಿಯೋರು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ರೀತಿಯೇ ಮಾಡ್ಕೊಳ್ಳಿ. ಎಲ್ಲ ಸ್ಯಾರಿಗಳನ್ನ ನಮ್ಮ ರೈಟ್ ಸೈಡ್ಗೆ ನಾವು ತಳ್ಕೊಂಡು, ಈಗ ನಾನು ಹೇಗೆ ನಿಮಗೆ ಒಂದು ಫಾಲ್ನ ಕೈಯಲ್ಲಿ ಒಂದು ಸತಿ ನೀಟಾಗಿ ಅದನ್ನು
ರಬ್ ಮಾಡಿಕೊಂಡು ಹಾಕ್ತಾಯಿದ್ದೀನಲ್ವ, ಅದೇ ರೀತಿ ಹಾಕಿ.
ಅಟ್ ಎ ಟೈಮ್ ನನ್ನ ರೈಟ್ ಸೈಡು ಸ್ಯಾರಿ ಏನಿದೆ ಅದು ಮತ್ತು ಫಾಲು ಎರಡನ್ನೂ ಸಹ ನಾನು ಮುಂದಕ್ಕೆ ಪುಷ್ ಮಾಡಿಕೊಂಡು ಅಟ್ ಎ ಟೈಮ್ ಎರಡನ್ನೂ ಪುಷ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಅದೇನಾಗುತ್ತೆ ಗೊತ್ತಾ, ಇದೇ ರೀತಿಯೇ ನಾವು ಮಾಡಬೇಕಾಗತ್ತೆ. ಇಲ್ಲಾಂದರೆ ಫಾಲ್ ಇರೋ ಕಡೆ ಮಾತ್ರ ಮುಂದಕ್ಕೆ ಪಾಸಾಗಿ ಈ ಕಡೆ ಸೆರಗೇನಿದೆ ಅಲ್ಲಿ ಹಾಗೆ ಹಿಂದಕ್ಕೆ ಉಳ್ಕೊಂಬಿಟ್ರೂ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಅಟ್ ಎ ಟೈಮ್ ಫಾಲು ಮತ್ತು ಸ್ಯಾರಿ ಏನಿದೆ ಅದರ straight part at a time ಮುಂದಕ್ಕೆ ಪಾಸ್ ಆಗಬೇಕು. ಹಾಗೆ ನೋಡ್ಕೊಂಡು ಸ್ಟಿಚ್ ಮಾಡಿ. ನೋಡಿ, ಅಲ್ಲಿ ಫಿಲ್ಟ್ರ್ ಹಿಡ್ದಿರೋದು ಕಾಣಿಸ್ತಾ ಇದೆ ಸಣ್ಣ ಸಣ್ಣಗೆ. ಅದು ಏನಿದೆ ಅಲ್ಲಿ ಕೆಳಗಡೆ ಫಿಲ್ಟ್ರ್ ಹಿಡ್ದಿರೋದ್ರಿಂದ ಮೇಲ್ಗಡೆ ಆ ಜಾಗಗಳಲ್ಲಿ ಸ್ವಲ್ಪ ಫಾಲು ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಆವಾಗ ಏನಾಗುತ್ತೆ, ರಿಂಕಲ್ಸ್ ಬರೋದು ಅವಾಯ್ಡ್ ಆಗುತ್ತೆ. ನಾನು ಸರಿ ಸುಮಾರು ಒಂದು 6ರಿಂದ 7 ಕಡೆ ಸಣ್ಣ ಸಣ್ಣದಾಗಿ ಫಿಲ್ಟ್ರನ್ನ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗೆಲ್ಲ ಫಿಲ್ಟ್ರನ್ನ ಇಟ್ಕೊಂಬೇಡಿ, ತುಂಬ ಆದಷ್ಟು ಸಣ್ಣದಕ್ಕೆ ಫಿಲ್ಟ್ರನ್ನ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ದೊಡ್ಡದಾಗಿ ಇಟ್ಕೊಂಬಿಟ್ರೆ ಆವಾಗ ಮತ್ತೆ ಅದು ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಎಷ್ಟು ಬೇಕೋ ಅಷ್ಟನ್ನೇ ಇಟ್ಕೊಬೇಕು. ನೋಡಿ, ಇವಾಗ ಕಂಪ್ಲೀಟಾಗಿ ಫಾಲ್ ಅಟ್ಯಾಚ್ ಆಗಿದೆ. ಮತ್ತು ಸ್ಟಾರ್ಟಿಂಗು ಎಂಡಿಂಗ್ ರಫ್ ಮಾಡಿ ಮತ್ತು ಆದಷ್ಟು ತುದಿಯಲ್ಲೇ ಅಟ್ಯಾಚ್ ಮಾಡ್ಕೊಳ್ಳಿ ಫಾಲ್ನ, ಮೇಲಕ್ಕೆಲ್ಲ ಅಟ್ಯಾಚ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಒಂಚೂರು ರಿಂಕಲ್ಸ್ ಬಂದಿಲ್ಲ, ಎಲ್ಲ ಕರೆಕ್ಟಾಗಿ ಬಂದಿದೆ. ಈ ರೀತಿ ನಾವು ಫಿಲ್ಟ್ರ್ ಹಿಡಿದು ಮಾಡೋದ್ರಿಂದ ನಮಗೆ ಪರ್ಫೆಕ್ಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ಒಂದೇ ಅಟೆಂಪ್ಟ್ಗೆ ನಾವು ಪರ್ಫೆಕ್ಟಾಗಿ ಫಾಲ್ನ ಅಟ್ಯಾಚ್ ಮಾಡಿಬಿಡ್ಬೋದು. ಮತ್ತು ಎಕ್ಸ್ಪೆಷಲಿ ಈ ಫಾಲ್ ಹಾಕಬೇಕಾದ್ರೆ ಸೂಜಿ ನೀಡಲು ಯಾವುದು ಡ್ಯಾಮೇಜ್ ಆಗಿರಬಾರ್ದು, ನೋಡಿಕೊಂಡು ಸ್ಟಿಚ್ನ ಹಾಕ್ಕೊಳ್ಳಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚು ಬಿಗಿನರ್ಸ್ ಟಿಪ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ನಮಸ್ತೆ.